ಈ ಜಾತ್ರೆಯಲ್ಲಿ ಇಡೀ ನಗರ ಭಂಡಾರಮಯ. ಭಂಡಾರ ತೋರಿ ಹರಕೆ ತೀರಿಸುವ ಭಕ್ತ ಸಮೂಹ. ಇಂಥ ಜಾತ್ರೆ ಕಂಡುಬರುವುದು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ. ಹೌದು, ಗ್ರಾಮ ದೇವತೆಯಾದ ದುರ್ಗಾದೇವಿ ಜಾತ್ರೆಯು ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯುತ್ತಿದೆ. ಭಕ್ತರು ದೇವಿ ಜಾತ್ರೆ ಹಿನ್ನೆಲೆ ಭಂಡಾರ ತೋರುವುದು ಸಂಪ್ರದಾಯವಾಗಿದೆ. ಎಲ್ಲ ಜಾತ್ರೆಗಳು ವರ್ಷಕ್ಕೊಮ್ಮೆ ನಡೆದರೆ ಈ ದುರ್ಗಾದೇವಿ ಜಾತ್ರೆ 5 ವರ್ಷ ಅಥವಾ 7 ವರ್ಷಕ್ಕೊಮ್ಮೆ ನಡೆಯುತ್ತಿದೆ. ಇದೇ ಜೂನ್ 14ರಿಂದ 18ರವರೆಗೆ ಭಕ್ತಿಯಲ್ಲಿ ಭಂಡಾರ ಜಾತ್ರೆ ನಡೆಯುತ್ತಿದೆ. ಲೋಕಾಪುರ ಪಟ್ಟಣದ ದುರ್ಗಾಮಾತೆ ನೆಲೆಸಿರುವ ಶಕ್ತಿಯ ಪರಂಪರೆಯ ಕೇಂದ್ರವಾಗಿದೆ. ಈ ಜಾತ್ರೆಯ ಹಿನ್ನೆಲೆಯಲ್ಲಿ ದೇವಿಯು ಮಹಾರಥೋತ್ಸವ ಹಾಗೂ ಪಾಲಿಕೋತ್ಸವ ನಡೆಯಲಿದೆ. ದೇವಿಯ ಜಾತ್ರೆಯು 1994ರಲ್ಲಿ, 1999ರಲ್ಲಿ ಹಾಗೂ 2006, 2011 ಮತ್ತು 2018ರಲ್ಲಿ ನಡೆದಿದ್ದು ಇತಿಹಾಸವಿದೆ. ಈ ವರ್ಷದ ಜಾತ್ರೆ ಜೂನ್ 14, 2024ರಂದು ನಡೆಯಲಿದೆ. ದೇವಿಯ ಜಾತ್ರೆಗೆ ಈಗಾಗಲೇ ನೂತನ ರಥ ಸಿದ್ಧವಾಗಿದೆ. ತಮಿಳುನಾಡಿನ ಕುಂಭಕೋಣಂದಿಂದ ಕಳಸವನ್ನು ತರಲಾಗಿದೆ. ಈ ದೇವಿಯ ರಥ ಲೋಕಾಪುರದ ದೇಸಾಯಿ ವಾಡೆಯಿಂದ ಮಾರ್ಗವಾಗಿ ದುರ್ಗಾದೇವಿ ದೇವಾಲಯವರೆಗೆ ಮಹಾರಥೋತ್ಸವ ಹಾಗೂ ಪಾಲಿಕೋತ್ಸವ ಸಕಲ ವಾದ್ಯಮೇಳಗಳೊಂದಿಗೆ ಜರುಗಲಿದೆ. ಜಾತ್ರೆಯ ದಿನ ಸುತ್ತಮುತ್ತಲಿನ ಹಳ್ಳಿಯ ಗೌಡರ ಮನೆತನದವರು ಆರತಿ, ನೈವೇದ್ಯ ಸೇರಿದಂತೆ ಇತರ ವಸ್ತುಗಳು ದೇವಿಗೆ ಅರ್ಪಿಸುತ್ತಾರೆ. ವಿಶೇಷವಾಗಿ ದುರ್ಗಾದೇವಿಯ ತವರೂರಾಗಿರುವಂಥ ನಾಗ್ನಾಪುರ್ ಚನ್ನಪ್ಪ ಗೌಡರು ಹಾಗೂ ದೈವದವರಿಂದ ಸೀರೆ, ಕಣ, ಬಳೆ, ನೈವೇದ್ಯ ತರುತ್ತಾರೆ. ಲೋಕಾಪುರದ ದೇಶಗತಿ ಮನೆತನ ಹಾಗೂ 24 ಊರಿನ ದೈವದ ನೇತೃತ್ವದಲ್ಲಿ ಜಾತ್ರೆಯು ಯಾವುದೇ ಜಾತಿ, ಮತ, ಪಂಥ ಇಲ್ಲದೆ 5 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿರುವುದು ವಿಶೇಷವಾಗಿದೆ.
ಅಣ್ಣ, ಸ್ಟಾರ್ಟ್.
ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ ನಮ್ಮ ದುರ್ಗಾದೇವಿ ಜಾತ್ರೆ. ಇದರಲ್ಲಿ ವಿಶೇಷತೆ ಏನಂದರೆ ಇದು ಭಂಡಾರ ಜಾತ್ರೆ. ಭಂಡಾರ ಅಂದರೆ ಬಂಗಾರ ಜಾತ್ರೆ ಥರ ನಾವು ಪ್ರತಿ 5 ವರ್ಷಕ್ಕೋಸ್ಕರ 5 ವರ್ಷಕ್ಕೊಮ್ಮೆ ನಡೆಸ್ಕೊತ ಬರ್ತಾ ಇರ್ತೀವಿ. ಈ ಸರಿ ವಿಶೇಷ ಏನಂತ ಅಂದರೆ ಪ್ರತಿ ಹೊಸದಾಗಿ ರಥ ಇದನ್ನು ಮಾಡಿ ಕಮಿಟಿ ವತಿಯಿಂದ ರಥ ರೆಡಿ ಮಾಡಿ ರಥೋತ್ಸವದಿಂದ ಬಹಳ ವಿಜೃಂಭಣೆಯಿಂದ ಇವತ್ತಿನ ಜಾತ್ರೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯವರು ಬಂದು, ಏಳು ಹಳ್ಳಿ ಜನ ಬಂದು ಅತಿ ವಿಜೃಂಭಣೆಯಿಂದ ಈ ಜಾತ್ರೆ ನಡೆಸಿಕೊಟ್ಟಾರ. ಆ ದೇವಿ ಆಶೀರ್ವಾದ ಅವರೆಲ್ಲರಿಗೂ ಇರಲಿ ಅಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ಹೆಸರು ತಮ್ಮ ಹೆಸರು?
ಗುರುರಾಜ್ ಉದುಪುಡಿ, ಲೋಕಾಪುರ.